ನಮಸ್ಕಾರ ರೀ. ನನ್ನ ಹೆಸರು ಬೀರಪ್ಪ, ತಂದೆ ಹೆಸರು ಚಿನ್ನಪ್ಪ, ಅಡ್ಡ ಹೆಸರು ವಗ್ಗಿ, ತಾಲೂಕು ಊರ ತಾಂಬಾ, ತಾಲೂಕ ಇಂಡಿ, ಜಿಲ್ಲಾ ಬಿಜಾಪುರ. ನನ್ನ ಮೊಬೈಲ್ ನಂಬರ್ 9449610084. ಈಗ ನಮ್ಮ ನಡೆದ ಬಂದ ದಾರಿ ಹೇಳ್ತೀನಿ. ನಾವು ನಮ್ಮ ತಂದೆ ಹೊಟ್ಟಿಲೆ 9 ಮಂದಿ ಮಕ್ಕಳು, 7 ಮಂದಿ ಗಂಡಸು ಮಕ್ಕಳು, ಇಬ್ಬರು ಹೆಣ್ಣು ಮಕ್ಕಳು. ಹಿರಿಯ ಅಣ್ಣ degree college professor, KSS college Gadag. ಅವ್ರ ಹೊಟ್ಟಿಲೆ ಇಬ್ಬರು ಗಂಡಸು ಮಕ್ಕಳು ಮತ್ತು ಅವ್ರ ಮನೆಯವರು ಕನ್ನಡ ಶಾಲೆ ಮಾಸ್ತರ್. ಅಣ್ಣ ಅವರು ಡಿಗ್ರಿ ಕಾಲೇಜ್ ಮಾಸ್ತರ, ವೈನಿಯವರು ಕನ್ನಡ ಶಾಲೆ ಮಾಸ್ತರ. ಅಂದ ಎರಡನೇ ನಂಬರ್ ನಾನು.
ಎರಡನೇದಾರ ನೀವು ರೀ?
ಹಾಂ, ನನಗೆ 4 ಮಂದಿ ಮಕ್ಕಳು, 3 ಮಂದಿ ಗಂಡಸು ಮಕ್ಕಳು, ಒಬ್ಬಾಕಿ ಹೆಣ್ಣು ಮಗಳು. ನಾನು ಸುರಿಗೆ ಒಕ್ಕಲ್ತನ ಮಾಡುವ ವೇಳಾಗ ನಂದು ವಯಸ್ಸ 1-1-1960ನೇ ಸಾಲ್ನಾಗ ಹುಟ್ಟಿ ನಾನು. 72ನೇ ಸಾಲ್ನಾಗ ಸ್ವಲ್ಪ ತಿಳುವಳಿಕೆ ನನಗೆ. ಆ ಎಳ್ಯಾಗ ನಮ್ಮ ಅಪ್ಪ ಒಂದು 6 ಎಕರೆ ಜಮೀನು ತೊಗೊಂಡಾನ. ಆ ಮುಂದೆ ನಾನು ಬಂದು 14 ವರ್ಷ ಆದ ಬಳಿಕ ಉಳುಮೆ ಮಾಡ್ಲಿಕ್ಕೆ ಚಾಲೂ ಮಾಡೀನಿ. ನಮ್ಮ ಅಪ್ಪನ ಬಳಿ ಏನು ದುಡ್ಡು ಇದ್ದಿಲ್ಲ, ಎಲ್ಲ ಕಷ್ಟ ಕಾಲದಾಗ ಬಂದಾನ. ನಾನು ಭಾಳ ಕಷ್ಟ ಕಾಲದಾಗ ಒಕ್ಕಲ್ತನ ಮಾಡೀನಿ. ಆಮೇಲೆ ಇವ್ರನ್ನ ತೊಗೊಂಡು ಮುಂದೆ ಮೂರನೇದವ ಬಸಪ್ಪ, ಮೂರನೇ ತಮ್ಮ. ಅವನಿಗೆ 4 ಮಂದಿ ಹೆಣ್ಮಕ್ಳು, ಒಬ್ಬ ಗಂಡು ಮಗ. ಅಲ್ಲಿಂದ ಅವನು ಮೂಲತಃ ನನ್ನ ಜೋಡಿ ಒಕ್ಕಲ್ತನ ಮಾಡ್ತಾನೆ. ಅಂದ ನಾಲ್ಕನೇದವ ಬಲವಂತ ವಗ್ಗಿ ಅಂತೇಳಿ, ಅವ BELದೊಳಗೆ ಬೆಂಗ್ಳೂರ್ಗೆ ಸೆಂಟ್ರಲ್ ಗೌರ್ಮೆಂಟ್ ಕಂಪ್ನಿ ಒಳಗೆ ನೌಕರಿ ಮಾಡ್ತಾನೆ. ಅಂದ ಅವ್ರ ಮನೆಯವರು ಸ್ಟೇಟ್ ಬ್ಯಾಂಕ್ ಕ್ಯಾಶಿಯರ. ಅವರಿಗೆ ಇಬ್ಬರು ಹೆಣ್ಮಕ್ಳು, ಅವ್ರು ಅಲ್ಲಿ ಬೆಂಗಳೂರ್ದಾಗ ಇರ್ತಾರೆ. ಅಲ್ಲಿಂದ ನಾಲ್ಕನೇದವ ಪದ್ಮಣ್ಣ ವಗ್ಗಿ ಅಂತೇಳಿ, ಅವನಿಗೆ ಈ ಇಬ್ಬರು ಗಂಡಸು ಮಕ್ಕಳು, ಇಬ್ಬರು ಹೆಣ್ಣು ಮಕ್ಕಳು. ಅವನು ಮೂಲತಃ ನನ್ನ ಜೋಡಿ ಒಕ್ಕಲ್ತನ ಮಾಡ್ತಾನೆ. ಆಮೇಲೆ ಐದನೇದವ ರಾಮು ವಗ್ಗಿ ಅಂತೇಳಿ ಪ್ರೆಸ್ ರಿಪೋರ್ಟ್ರ್ ಅದಾನ ಗದಗ ಜಿಲ್ಲಾ.
ಗದಗ ನಮ್ಮ ಜಿಲ್ಲಾ.
ಹಾಂ, ಗದಗ ಜಿಲ್ಲಾದೊಳಗೆ ಪ್ರೆಸ್ ರಿಪೋರ್ಟ್ರ್ ಅದಾನ. ಅಂದ ಲಕ್ಷ್ಮಣ ವಗ್ಗಿ ಅಂತೇಳಿ ಅವನು ಪ್ರೆಸ್ ರಿಪೋರ್ಟ್ರ್ ಅದಾನ. ರಾಮುಗ ಒಂದು ಗಂಡಸ ಮಗ ಐತಿ, ಲಕ್ಷ್ಮಣಗೆ ಒಂದು ಗಂಡ ಒಂದು ಹೆಣ್ಣ. ಅವರಿಬ್ಬರು ರಿಪೋರ್ಟ್ ಕೆಲಸ ಮಾಡ್ತಾರೆ. ಅವ್ರ ಮನೆಯವ್ರಿಬ್ಬರು ಕನ್ನಡ ಶಾಲೆ ಮಾಸ್ತರ್ ಅದಾರ.
ಟೋಟಲ್ ಮಕ್ಕಳು ಎಷ್ಟು ರೀ?
ಟೋಟಲ 24 ಮಕ್ಕಳು, ಅದ್ರ 12 ಗಂಡು ಮಕ್ಕಳು, 12 ಮಂದಿ ಹೆಣ್ಣು ಮಕ್ಕಳು. ಒಟ್ಟು ನಮ್ಮ 7 ಮಂದಿಗೆ 24 ಮಕ್ಕಳು ಅದಾವೆ. ಅಂದ ಇಬ್ಬರು ತಂಗಿದೇರು, ಒಬ್ಬಾಕಿ ದೊಡ್ಡ ತಂಗಿ ಕನ್ನಡ ಶಾಲೆ ಮಾಸ್ತರ್ ಅದಾರ, ಅವರು ಈ ಬಳಬಟ್ಟಿ ಕೊಟ್ಟಿ ಕೊಟ್ಟ ಮನೆ.
ಅವ್ರು ಗೌರ್ಮೆಂಟ್ ಹೈಸ್ಕೂಲ್ ಮಾಸ್ತರ್ ಅದಾರ. ಅವ್ರ ಮನೆಯವರು ತಾಂಬಾದೊಳಗೆ ನೌಕರಿ ಮಾಡ್ತಾರೆ, ಇಬ್ಬರು ತಾಂಬಾದೊಳಗೆ ನೌಕರಿ ಮಾಡ್ತಾರೆ. ಇಲ್ಲೇ ಒಂದು 2 ಎಕರೆ ಜಮೀನು ತೊಗೊಂಡಾರ, ಇಲ್ಲೇ ಒಂದು ಮನೆ ಕಟ್ಸ್ಯಾರ, ಆರಾಮಾಗಿ ಅದಾರ. ಅವರಿಗೆ 3 ಮಂದಿ ಮಕ್ಕಳು, ಇಬ್ಬರು ಗಂಡಸು ಮಕ್ಕಳು, ಒಬ್ಬ ಹೆಣ್ಣು ಮಗಳು.
ಹ್ಞೂ
ಇನ್ನೊಬ್ಬ ತಂಗಿ ಮುರಾರ್ಜಿ ಶಾಲೆ ಪ್ರಿನ್ಸಿಪಾಲ್ ಅದಾರ.
ಹ್ಞೂ ಹ್ಞೂ ಹ್ಞೂ
ಮುರಾರ್ಜಿ ದೇಸಾಯಿ ವಸತಿ ಶಾಲೆ ಅದರದ್ದು ಪ್ರಿನ್ಸಿಪಾಲ್ ಅದಾರ. ಅವ್ರಿಗೆ ಇಬ್ಬರು ಗಂಡಸು ಮಕ್ಕಳು. ಅವ್ರ ಮನೆಯವರು ಕನ್ಸ್ಯೂಮರ್ ಕೋರ್ಟ್ನಾಗ ಸ್ಟೆನೋ ಅದಾರ, ಅವರು ಪ್ರಿನ್ಸಿಪಾಲ್ ಅದಾರ. ತಮ್ಮ ಪ್ರಪಂಚಕ್ಕೆ ತಾವು ಆರಾಮ ಅದಾರ.
ಹ್ಞೂ
ಆಮೇಲೆ ಮುಂದೆ ನಾನು ಒಕ್ಕಲ್ತನ ಮಾಡ್ಕೋತ ಬರೋದು ಹೇಳ್ತೀನಿ.
ಹ್ಞೂ
ಈಗ 3 ಮಂದಿ ತಮ್ಮದಿರ್ತ ಒಂದು 7 ಮಂದಿ ಒಟ್ಟಿಗೆ ಇದ್ದೀವಿ ನಾವು. ಈಗನೂ 7 ಮಂದಿ ಒಟ್ಟಿಗೆ ಇದ್ದೀವಿ.
ಹ್ಞೂ ಹ್ಞೂ
ಅವ್ರು ತಮ್ಮ ತಮ್ಮ ಉದ್ಯೋಗ ಮೇಲೆ ತಾವು ಅಲ್ಲಿ ಅದಾರ. ಪ್ರತಿ ಮಾನಾಮಿಗೆ ಒಮ್ಮ, ಉಗಾದಿ ಹಬ್ಬ ಆದ 9 ದಿನಕ್ಕೆ ನವಮಿ ದಶಮಿಗೆ ಒಮ್ಮ ಕಂಪಲ್ಸರಿ 7 ಮಂದಿ ಹೆಂಡ್ರು ಮಕ್ಕಳು ಎಲ್ಲರೂ 7 ಮಂದಿ ಕೂಡ್ತೇವೆ.
ಹ್ಞೂ ಹ್ಞೂ ಎಲ್ಲಿ ರೀ?
ಇಲ್ಲಿದ್ವು ತೋಟದಾಗ ಕೂಡ್ತೇವೆ.
ಇಲ್ಲೇ ತೋಟದಾಗನ?
ಎಲ್ಲ 7 ಮಂದಿ ಎಲ್ಲ ಹೊಸು ಮಂದಿ ಸಟ್ಟನೆ ಬಂದಿರ್ತಾರೆ.
ಹ್ಞೂ
ಪ್ರತಿ ವರ್ಷನಾಗ 2 ಸಲ ಹೊಸು ಮಂದಿ ಕೂಡಿ ಕೂತಿದ್ದು ಫೋಟೋ ತಗೋತೀವಿ, ಹಬ್ಬ ಆಚರಣೆ ಮಾಡ್ತೀವಿ.
ಹಬ್ಬ.
ಇವು 2 ಹಬ್ಬಕ್ಕೆ ಕಂಪಲ್ಸರಿ ಬರ್ತಾರೆ. ಆಮೇಲೆ ತಿಂಗಳಿಗೊಮ್ಮೆ ತಮ್ಮ ತಮ್ಗೆ ಯಾವಾಗ ಸಡುವು ಇರ್ತದೆ ಅವಾಗ ಅವಾಗ ಬಂದು ಹೋಗ್ತಾರೆ.
ಹ್ಞೂ
ಅದು ಏನು ಬಂದು ಹೋಗೋದು ಭಾಳ ಇಲ್ಲ. ನಾವು ಒಟ್ಟು ಮಂದಿ 7 ಮಂದಿ ಹೆಂಡ್ರು ಮಕ್ಕಳು ಇಬ್ಬರು ತಂಗಿದೇವರು ಎಲ್ಲರೂ ಕೂಡೋದೇ ಭಾಳ ವಿಶೇಷ ನಮಗೆ. ಅದೊಂದು ದೊಡ್ಡ ಹಬ್ಬನೇ.
ಹಾಂ
ಹಬ್ಬ ಆಚರಣೆಗೆ ಬರ್ತಾರೆ. ಆದ್ರೆ ನಮಗೆ ಅದು 7 ಮಂದಿ 9 ಮಂದಿ ಕೂಡ್ತೇವಲ್ಲ ನಾವೆಲ್ಲರೂ ತಂಗಿದೇವರು ಅಣ್ಣ ತಮ್ಮರು ಅನ್ನೋದು ಒಂದು ಭಾಳ ಖುಷಿ ಐತಿ.
ಹ್ಞೂ
ಅಲ್ಲೆಲ್ಲ ಮಕ್ಕಳು ಬಂದಿರ್ತಾರೆ, ಎಲ್ಲ ನೋಡ್ತಾರೆ. ಹೀಗಾಗಿ ನಮ್ಗೆ ಅದೊಂದು ಸಂತೋಷ. ಒಂದು ವರ್ಷನಾಗ 2 ಸಾರಿ ಅಂದ್ರೆ ಅತಿ ಇದು. ಅಲ್ಲಿ ಮಟ್ಟ ಒಬ್ಬೊಬ್ಬೊಬ್ಬ ಇದು ಮಾಡ್ತೀವಿ. ಆಮೇಲೆ ನಾನು ಒಕ್ಕಲ್ತನ ಮಾಡುವ ವೇಳಾಗ ಮೊದಲ ನಮ್ಮ ಆಸ್ತಿ 3 ಎಕರೆ ನಮ್ಮ ತಂದೆದು. ನಮ್ಮ ತಂದೆ 72ರಾಗ ಒಂದು 6 ಎಕರೆ ತೊಗೊಂಡ್ರು.
ಹಾಂ
6 ಎಕರೆ ಹೊಲಕ್ಕೆ ನಾವು ಮನೆಯವರೇ ನಮ್ಮ ತಮ್ಮದೇವ್ರನ್ನ ಕರ್ಕೊಂಡು ಎತ್ತ ಗಾಡೀಲಿ ಲೆವೆಲ್ ಮಾಡಿ, ಎತ್ತ ಗಾಡೀಲಿ ಎಲ್ಲ ಹೊಲ ಬಹಳ ಸುಧಾರಣೆ ಮಾಡಿದೆ.
ಹ್ಞೂ
ಬಾಂಡೋಲಿ ಇದ್ದಿದ್ಲ, ಎತ್ತು ಚಲೋ ಇದ್ದು ಎತ್ತ ಗಾಡೀಲಿ ಲೆವೆಲ್ ಮಾಡಿದೆ, ಮಟ್ಟಿ ಹೊಡೆದೆ. ಮಟ್ಟಿ ಹೊಡೆದು ಮಾಡಿ ಇಲ್ಲಿ ಇದು ಮಾಡಿ ಅಲ್ಲಿ ಹೋಗಿ ಲೆವೆಲ್ ಮಾಡ್ತಿದ್ದೆ. ಮುಂದೆ ಹೊಲ ಎಲ್ಲ ಲೆವೆಲ್ ಆಯಿತು, ಭಾಳ ಚಲೋ ಆಯಿತು. ಆಜು ಬಾಜುದವ್ರೆಲ್ಲ ಅನುಕೂಲ ಇದ್ದವ್ರು ಬಾವಿ ಮಾಡಿದರು, ನೀರಾವರಿ ಮಾಡಿದರು. ಅವ್ರು ಬಾಡ್ ಮಾರೋದು ನೋಡಿ ನನಗೂ ನಾನು ಬಾವಿ ಮಾಡಿದ್ರೆ ನಮ್ಮದು ತೋಟ ಹಿಂಗೆ ಆತಿತ್ತಲ್ಲ ಅನ್ನಿಸ್ತು.
ಹ್ಞೂ
ಏನು ಮಾಡಬೇಕಪ್ಪ ಇನ್ನು ನಾನು ಎಳಗ 1984 ಅಂದ್ರೆ ನಾನು ಒಂದು 20-24 ವಯಸ್ಸು ನಾವು ಅದು. ಆ ಎಳ್ಯಾಗ ಬಾವಿ ಹೊಡಿಲಕ್ಕ ಅದು ನಮ್ಮ ಅಪ್ಪ ಏನು 6 ಎಕರೆ ತೊಗೊಂಡಿದ್ದ, ಅದು ನಮ್ಮ ಇಬ್ಬರು ತಮ್ಮದೇವ್ರ ಹೆಸರಲ್ಲೇ ಮಾಡಿದೆವು. ಇನ್ನೊಬ್ಬ ತಮ್ಮನ ಹೆಸರಲ್ಲೇ 3 ಎಕರೆ, ನನ್ನ ಹೆಸರಲ್ಲೇ 3 ಎಕರೆ ಮಾಡಿ PLD ಬ್ಯಾಂಕಿಗೆ ಹೋದೆವು.
ಹ್ಞೂ
ಒಬ್ಬರು ಹಿರಿಯ ಮನುಷ್ಯರು ತೊಗೊಂಡು PLD ಬ್ಯಾಂಕಿಗೆ ಹೋಗಿ ನಾವು ಏನಾರೇ ಮಾಡಿ ಇಲ್ಲಿ ಒಂದು ಬಾವಿ ಮಾಡ್ಬೇಕಂತೇಳಿ ಸಿದ್ದಯ್ಯ ವಸ್ತ್ರದ ಅಂತೇಳಿ ಒಂದು ಸ್ವಲ್ಪ ಲೀಡ್ರ್ ಮನುಷ್ಯ, ಅವ್ನು ಕರ್ಕೊಂಡು ಹೋಗಿ PLD ಬ್ಯಾಂಕ್ನಾಗ ಒಂದು ಯಪ್ಪ ಅಣ್ಣ ಅಂದು ಹೇಳೋಣ, ಅವರು ಅರ್ಜಿ ಹಾಕ್ರಿ ನೋಡೋಣ ಅಂದರು. ಅರ್ಜಿ ಹಾಕಿದೆವು, ನೋಡಿದ್ರು ಬಂದ್ರು ಎಲ್ಲರೂ ನೋಡಿ 17,000 ರೂಪಾಯಿ ಸಾಲ ಕೊಟ್ರು ಅದಕ್ಕೆ.
ಅವಾಗಿನ ಕಾಲಕ್ಕೆ.
ಆವಾಗಿನ ಕಾಲದಾಗ 17,000 ರೂಪಾಯಿ ಸಾಲ ಕೊಟ್ಟರು. 17,400 ರೂಪಾಯಿಗೆ ಬಾವಿ ಗುತ್ತಿಗೆ ಕೊಟ್ಟೆವು. 35 ಫೂಟ್ ಹಂಚೌಕ, 45 ಫೂಟ್ ಗುಂಬ ಗುತ್ತಿಗೆ ಕೊಟ್ಟು ಬಾವಿ ಹೊಡೆದೆವು. ಬಾವಿ ಹೊಡೆದ ಬಳಿಕ ಮುಂದೆ ಸಾಧಾರಣ ನೀರದು. ಮುಂದೆ ಸಾಧಾರಣ ನೀರಾದ ಬಳಿಕ ಇನ್ನೊಬ್ರಿಗೆ ಇಲ್ಲಿ ರೋಡಿಗೆ ಕಲ್ಲು ಬೇಕಾಗಿದ್ದು, ಅವ ನನ್ನ ಕಲ್ಲು ಕುಡ್ರಿ ಅಂದ. ಅವನ ಕಲ್ಲಿನ ಸಲುವಾಗಿ ಬಾವಿ ಹೊಡೆದೆವು. ಆ ಎಳೆಗೆ 75 ಫೂಟ್ ಬಾವಿ ಮಾಡಿದೆವು. ಒಳ್ಳೆ ನೀರದು. ಒಳ್ಳೆ ನೀರಾದ ಬಳಿಕ ಸಾಲ ಸಮದ ಮಾಡಿ ಅದಕ್ಕೊಂದು 5 HPದು ಒಂದು ಟ್ಯಾಕ್ಸ್ಮೋ ಮೋಟ್ರ್ ಮಾಡಿದೆವು. ಆವಾಗ ನಮಗೆ ಮಟ್ಟಿ ಹೊಡ್ಯೋದಂದ್ರೆ ಜೀವ ಅಲ್ಲಲ್ಲಕತ್ತ. ಅಲ್ಲಿಂದ ಇಲ್ಲಿ ಮೋಟ್ರಲ್ಲೇ ನೀರು ಉಣ್ಸಾಕತ್ತೇವೆ, ಇಲ್ಲಿ ಬಂದು ಮಟ್ಟಿ ಹೊಡ್ಯೋದಂದ್ರೆ ಅಲ್ಲಲ್ಲಕತ್ತು. ಅದು 5 ಮಂದಿ ಪಾರ್ಟ್ನರ್ ಬಾವಿಗೆ ಆಗಿಂದಾಗ ಒಂದೇ ದಿವ್ಸಕ್ಕೆ ಕಂಬ ವೈರ್ ಎಳ್ದು ಒಂದೇ ದಿನ ಮೋಟ್ರ್ ಕುಂದಿರ್ತ ಅಲ್ಲಿ. ಇವಾಗ 14 ಮೋಟ್ರ್ ಚಾಲು ಆಗ್ತಾವೆ ಎಲ್ಲ ಕಡೆ. ಆಮೇಲೆ ಅದು ಲೆವೆಲ್ ಮಾಡಿ ಮೋಟ್ರ್ ಕುಂದಿರ್ಸಿ ಕಾಯಿಪಲ್ಯ ಮಾಡಿದೆವು. ಅಂದಾಜ ಒಂದು 10 ವರ್ಷ ಕಾಯಿಪಲ್ಯ ಮಾರಿದೆವು. ಕಾಯಿಪಲ್ಯ ಮಾರಿದ್ರೆ ದಿನ ಒಂದು ಲಾರಿ ಒಯ್ತಿದ್ದೆ ಕಾಯಿಪಲ್ಯ. ಹಂಗೆ ಮಾಡಾಕತ್ರಿ. ಕಾಯಿಪಲ್ಯ ಮಾಡೋರು ಭಾಳ ಕಡಿಮೆ ಇತ್ತು ಆಗ ಜನ. ಕಾಯಿಪಲ್ಯಕ್ಕೆ ಭಾಳ ಡಿಮಾಂಡ್ ಇತ್ತು. ಭಾಳ ಒಳ್ಳೆ ಕ್ವಾಲಿಟಿದು ಆರ್ಗ್ಯಾನಿಕ್ ಮಾಡ್ದೆ ನಾ ಆ ಎಳೆಗೆ. ಕೆಮಿಕಲ್ ರಹಿತ ಮಾಡ್ದೆ. ಹಿಂಗೆ ಬದ್ನಿಕಾಯಿ ನೋಡಿದ್ರೆ ಮಾರಿ ಕಾಣಿಸ್ತಿತ್ತು. ಆಗೆಲ್ಲ ಹಳ್ಳಿ ಒಳಗಿನ ಸಂತೆ ವಾರದ ಸಂತೆ ಇದ್ದು ಅವಾಗ. ಇವಾಗ ದಿನ ಸಂತೆ ಐತಿ. ಅವಾಗ ಈ ಸೋಮವಾರ ದಿನ ಒಯ್ದ್ರು ಅಂದ್ರೆ ಮುಂದಿನ ಸೋಮವಾರ ದಿನನೇ ಬರ್ತಿತ್ತು ಎಲ್ಲ ಡೋಣಿ ಒಳಗಿನ ಮಂದಿ ಅದು.
ವಾರಕ್ಕೊಮ್ಮೆ.
ಒಂದು ವಾರಕ್ಕೆ ಆಗಟ್ಟು ಕಾಯಿಪಲ್ಯ ತೊಗೋತಿದ್ರು. ಬದ್ನಿಕಾಯಿ ತೊಗೊಳ್ಳಿ, ಸೌತೆಕಾಯಿ ತೊಗೊಳ್ಳಿ, ಟೊಮೆಟೊ ತೊಗೊಳ್ಳಿ, ಏನು ತೊಗೊಂಡ್ರು ಒಂದು ವಾರಕ್ಕೆ ಆಗಟ್ಟು ತೊಗೋತಿದ್ರು. ಹೀಗಾಗಿ ಒಂದು ಸಂತಿಗೆ ಹೋದ್ನಂದ್ರೆ ಆಗ 10,000 ರೂಪಾಯಿ ಒಂದು ಎಕರೆ ಹೊಲ ಇದ್ದಾಳಾಗ ದಿನ 10,000 ರೂಪಾಯಿ ಕಾಯಿಪಲ್ಯ ಮಾರ್ತಿದ್ದು ನಾನು. ಎಲ್ಲ ಲಾಗೋಡಿ ಲಂಜ ಎಲ್ಲ ತೆಗೆದು ಒಂದು ವರ್ಷಕ್ಕೆ 20 ಎಕರೆ ಆಸ್ತಿ ತೊಗೊಳಟ್ಟು ರೊಕ್ಕ ಉಳಿತಿತ್ತು ನನ್ನ ಬಳಿ.
ಅವಾಗಿನ ಕಾಲಕ್ಕೆ.
ಆವಾಗಿನ ಕಾಲದಾಗ. ಹಾಂಗೆ ಮಾಡಿ ಸಣ್ಣಾಗಿ 125 ಎಕರೆ ಆಸ್ತಿ ತೊಗೊಂಡಿನಿ. 125 ಎಕರೆ ಜೀರೋ ಲೆವೆಲ್ ಮಾಡೀನಿ. 125 ಎಕರೆದಾಗ 72 ಎಕರೆ ನೀರು ಉಣುವಂಗೆ ಬಾವಿ ತೆಗ್ದೀವು. ಇವಾಗ ನನಗೆ ಅನುಕೂಲ ಆದ ಬಳಿಕ ಈಗ ಬಾವಿ ತೆಗ್ದೀನಿ. ಎಂಥದಪ್ಪ ಅಂದ್ರೆ 110 ಅಡಿ ಉದ್ದ, 110 ಅಡಿ ಅಗಲ, 60 ಅಡಿ ಆಳ ಬಾವಿ ತೆಗ್ದೀನಿ. 5 TC ಸ್ವಂತ ಮಾಡೀವು. 5 TC ಸ್ವಂತ ಮಾಡೀವು, 7 ಬಾವಿ ತೆಗ್ದೀವು. 72 ಎಕರೆ ಸಫಿಷಿಯಂಟ್ ನೀರಾವರಿ ಅದ. ಸಮಗ್ರ ಕೃಷಿ ಮಾಡ್ತೀನಿ. ನಮ್ಮ ಕೃಷಿ ನೋಡ್ಲಾಕ ಇಡೀ ರಾಜ್ಯಾದ್ಯಂತ ಇದೇ ಜಿಲ್ಲಾದವ್ರು ಬಂದಿಲ್ಲ ಅನ್ನುವಂಗಿಲ್ಲ. ಅಷ್ಟು ಜಿಲ್ಲಾ ಜನ ಮಾದರಿ ಒಕ್ಕಲ್ತನ ಅದ. ಎಲ್ಲ ಜಿಲ್ಲಾ, ಇಡೀ ರಾಜ್ಯದ ಜನ ನೋಡ್ಲಿಕ್ಕೆ ಬರ್ತದ. ಅಂತರ್ರಾಜ್ಯದವ್ರು ಬರ್ತಾರೆ, ಮಹಾರಾಷ್ಟ್ರದಿಂದ ಬರ್ತಾರೆ, ತಮಿಳ್ನಾಡ್ದಿಂದ ಬರ್ತಾರೆ, ಆಂಧ್ರದಿಂದ ಬರ್ತಾರೆ, ಹಿಂಗೆಲ್ಲ ಕಡೆ ಜನ ನೋಡ್ಲಕ್ಕೆ ಬರ್ತಾರೆ. ನೋಡಲಿಕ್ಕೆ ಬಂದವ್ರಿಗೆ ನೋಡುವಂಥ ತೋಟ ಐತಿ. ಏನು ಯೂಟ್ಯೂಬ್ನಾಗ ಅದು ಒಂದು ಜೀರೋ ಅಂಕಿ ಎಂದು ಸುಳ್ಳು ಬರ್ತದೆ, ಅವತ್ತೇ ನಾ ಒಕ್ಕಲ್ತನ ಬಿಡ್ತಾ ಅಂತ ಹೇಳೀನಿ. ಯಾವುದೂ ಸುಳ್ಳು ಹೇಳಂಗಿಲ್ಲ. ನಮ್ಮಲ್ಲಿ ಬಂದು ನೋಡಿದ್ರೆ ಅಟ್ಟೆ ಇರಬೇಕು, ನೀವು ಯೂಟ್ಯೂಬ್ನಾಗ ನೋಡಿದ್ರೆ ಅಟ್ಟೆ ಇರಬೇಕು. ಮತ್ತು ಎಲ್ಲ ಆರ್ಗ್ಯಾನಿಕ್ ಆಗಿ ಇದ್ದೀವಿ ನಾವು.
ಯಾವುದೂ ಇಲ್ಲ. ನಮ್ಮ ಮನೆಯೊಳಗೆ ಇಷ್ಟೆಲ್ಲ ದೊಡ್ಡ ಫ್ಯಾಮ್ಲಿ ಐತಿ. ನಮ್ಮ ಮನೆಯೊಳಗೆ ಇನ್ನೂ ಇವತ್ತು ಗ್ಯಾಸ್ ಇಲ್ಲ, TV ಇಲ್ಲ. ಈ ಚಲೋ ಒಕ್ಕಲ್ತನ ಯಾರ್ಯಾರೇ ನಾವು ಒಕ್ಕಲ್ತನ ಸುಧಾರಿಸಿ ಮಾಡಬೇಕು, ನೋಡಬೇಕು ಅಂದಿದ್ರೆ, ನಿಮಗೆ ಏನಾರ ಇದ್ರೊಳಗೆ ಅನುಮಾನ ಇತ್ತಂದ್ರೆ ಬಂದು ನಮ್ಮಲ್ಲಿ ಒಕ್ಕಲ್ತನ ನೋಡ್ಬೋದು. ಇಟ್ಟು.